ಹಲೋ ಫ್ರೆಂಡ್ಸ್, ಎಲ್ಲರಿಗೆ ನಮಸ್ಕಾರ. ನಾನು ಇವತ್ತು ಬೆಳಗ್ಗೆ 5 ಗಂಟೆಗೆ ವ್ಲಾಗ್ನ ಸ್ಟಾರ್ಟ್ ಮಾಡಿ ನೋಡಿ. 5 ಗಂಟೆಗೆ ಎದ್ದೀನಿ ಇವತ್ತಂದರೆ ನಮ್ಮ ಹುಡುಗರು ನೋಡಿ ಪಿಕ್ನಿಕ್ ಹೊಂಟಾರ. ಅದ್ರ ಸಲ್ಯಾಗ ಅವ್ರಿಗೆ ಪಿಕ್ನಿಕ್ ಕಳಿಸ್ಬೇಕಂತ ಜಲ್ದಿ ಎದ್ದೀನಿ ಇವತ್ತು. ಈಗ ನೋಡಿ ಜಳಕ ಮಾಡೀನಿ, ದೇವ್ರ ಪೂಜೆ ಮಾಡೀನಿ, ಎಲ್ಲ ಆಗ್ಯದ ಫ್ರೆಂಡ್ಸ್. ಈಗ ನೋಡಿ ಪೂರಿ ಮಾಡ್ಬೇಕಂತ ಮಾಡೀನಿ ಅವ್ರಿಗೆ ಟಿಫಿನ್ ಕಟ್ಲಾಕ ಹುಡುಗರಿಗೆ. ಈಗ ನೋಡಿ ಚಾ ಇಡಾಕತ್ತೀನಿ. ಈಗ ಹುಡುಗರಂತ್ರ ಎಲ್ಲರೂ ಎದ್ದಾರ. ಈಗ ನೋಡಿ ಟೈಮ್ 5:30 ಗಂಟೆ ಆಗ್ಯದ. ಈಗ ಚಾ ಥಂಡಿ ಅಂದ್ರೆ ಭಾಳ ಆಗ್ತದೆ ಫ್ರೆಂಡ್ಸ್. आरो कतरा लगाड़े आची रे? गोलू, हांडी हेट, हांडी हेट अतरा का घाले आची? अतरा जोर घाले रो काय हांडी हेट? से बाहर लग रो देऊ। दे, मैसर काय धास? चा मेल री धास मैसर का? आज दूध छे, दही जमाना की छे, जन दही भी जमी कोनी। नकत रे रे। कच्चो नकत रे। ನೋಡಿ ಫ್ರೆಂಡ್ಸ್, ಇನ್ನ ಕತ್ತಲಿದೆ, ಇನ್ನ ಬೆಳಗ್ಗೆ ಎದ್ದೀನಿ. ಈಗ ನೋಡಿ ನಮ್ಮ ಹುಡುಗ, ನಮ್ಮ ಕುಮಾರ್ ನೋಡಿ ನೀರು ಕಾಸ್ಲಾಕ್ತಾನ ಜಳಕ ಮಾಡ್ಲಾಕ. ಇನ್ನ ಕತ್ತಲೆ ಆದ. ಥಂಡಿ ಅಂದ್ರೆ ಭಾಳ ಆಗ್ತದ ಫ್ರೆಂಡ್ಸ್. ಇಲ್ಲಿ ನೋಡಿ ಬಟಾಟಿಕಾಯಿ ಎಲ್ಲ ಕುದಿಸ್ಕೊಂಡಿನಿ. ಈಗೆಲ್ಲ ಒಣಗಿ ಮಾಡ್ಬೇಕೀಗ. ಈಗ ಮೊದಲ ಹಿಟ್ಟು ನಾದ್ಕೋತೀನಿ. यार ता चा पेची? काई टांगे? कोनी। नक्की ये रोजू होटो। लागी साय कोत। रवा दशे मोटो देखी।
मोटो छ?
हाँ, सणरो कोनती चाणी में।
बारीक रवा देख रहे थे।
चाणी सणरो कोनती।
बस सोनी यात्रा का घाल रही।
तसे घाल। अता चा बंद करू रावे।
चा।
ನೋಡಿ ಫ್ರೆಂಡ್ಸ್, ಈಗಂತ್ರೆ ಎಲ್ಲ ಬೆಳಕ ಎಲ್ಲ ನೋಡಿ, ಹೊರಗೆ ಎಲ್ಲ ಬೆಳಕಾಗ್ಯದ. ಈಗ ನೋಡಿ ನಾನು ಒಣಗಿ ಮಾಡಾಕತ್ತೀನಿ ಬಟಾಟಿಕಾಯಿ. ಈಗ ನೋಡಿ ಬಟಾಟಿಕಾಯಿ ಎಲ್ಲ. ಹಾಂ, ತಾರ್ का गोलू, गोलूच। तार चा तू पिदो कोनी हड़े? ನೋಡಿ ಫ್ರೆಂಡ್ಸ್, ಥಂಡಿ ಒಳಗೆ ಹುಡುಗರು ಒಂದು ಬೊಗಣಿ ಚಾ ಇಟ್ಟು ನೋಡಿ, ಬರೇ ಚಾ ಕುಡಿಲಾಕತ್ತಾರ.
ಈಗ ನೋಡಿ ಟೈಮು 7 ಗಂಟೆ ಆಗ್ಯದ ಫ್ರೆಂಡ್ಸ. ಈಗ 8 ಗಂಟೆಗೆ ಅಂದ್ರೆ ಹುಡುಗರಿಗೆ ಸ್ಕೂಲಿಗೆ ಕಳಿಸ್ಬೇಕಾದ್ರೆ ಇವತ್ತು ಮಂಟೂರಿಗೆ ಹೊಂಟಾರಲ್ಲ ಹುಡುಗರು, ಮಂಟೂರು ನೋಡಾಕ ಹೊಂಟಾರ ಪಿಕ್ನಿಕ್ ಮಾಡಾಕ. ಈಗ ನೋಡಿ ಫ್ರೆಂಡ್ಸ, ನಮ್ಮ ಅಂಕಿತಾ ಮತ್ತು ನಮ್ಮ ಕುಮಾರ್ ಇಬ್ರು ಜಳಕ ಮಾಡ್ಯಾರ. ಈಗಂದ್ರೆ ಅವ್ರಿಗೆ ಟಿಫಿನ್ ಅಷ್ಟೇ ಕಟ್ಟೋದು ಉಳ್ದಾದ. ಎಲ್ಲಿ ನೋಡಿ ತಲೆ ಕಟ್ಟಾಕತ್ತಾಳ ನಮ್ಮ ಅರ್ಪಿತಾ. ए बोले, एक जाग घाल दो दोई भांड डबा। एक जाग घाल दो नी, दोई। ये घाल दो। सारी डबा पूरा कोनी। ई झाकण मोठे। बाई, यार, ना झाकण ले। तमेन तो दी टाइम खाओ छो नी? एक टाइमच खान पूरा टाइम कतरी। ನೋಡಿ ಫ್ರೆಂಡ್ಸ್, ನಮ್ಮ ಅಂಕಿತಾ ಈಗ ರೆಡಿ ಮಾಡೀನಿ. ಈಗ ನೋಡಿ ಮಂಟೂರ್ ನೋಡ್ಲಾಕ ಹೊಂಟಾಳ. ಹಾಯ್ ಮಾಡು. ठीक है। ಈಗ ಟಿಫಿನ್ ಕಟ್ಟಿ ನೋಡಿ ಎಷ್ಟು ಧಾಂಧಲಿ ಮಾಡಾಕತ್ತಾರ ಹುಡುಗರು. ಜಾ. ನೋಡಿ ಫ್ರೆಂಡ್ಸ್, ಹುಡುಗರು ಅಂದ್ರೆ ಸೊ ಕಳ್ಸೀನಿ ಟಿಫಿನ್ ಅರ್ಧ ಮಾಡ್ಕಿಸಿನ. ಈಗ ನೋಡಿ, ಈಗ ಇಷ್ಟೊಂದೆಲ್ಲ ಮಾಡಾಕತ್ತೀನಿ ಈಗ ನಾಷ್ಟಾಗ. ಭಾಳ ಧಾಂಧಲಿ ಮಾಡಾಕತ್ತೀರಿ ಫ್ರೆಂಡ್ಸ್ ಹುಡುಗರು ಅಂದ್ರೆ. ನೋಡಿ ಫ್ರೆಂಡ್ಸ್, ಇಷ್ಟೊಂದು ಪೂರಿ ಮಾಡೀನಿ ಹುಡುಗರು ಅಂತ. ಈ 7:30ಗೆ ಹೋಗ್ಯಾರ ಫ್ರೆಂಡ್ಸ್. ಈಗ ನೋಡಿ, ಇಷ್ಟೊಂದು ಪೂರಿ ನಮ್ಮ ಆರುಷ್ಯ, ನಮ್ಮ ಅರ್ಪಿತಾಗ ಎಲ್ಲರಿಗೆ ಆಯ್ತು ನಾಷ್ಟ ಹಾಕಿಸಿ. ಇನ್ನ ರೊಟ್ಟಿ ಮಾಡ್ಬೇಕು. ಕೈದೆ ಇನ್ನ ರೊಟ್ಟಿ ಮಾಡ್ಬೇಕು ಫ್ರೆಂಡ್ಸ್. ಮತ್ತು ಏನಾದರೂ ಒಣಗಿ ಏನ ಅನ್ನ ಮಾಡ್ಬೇಕು, ಮತ್ತು ಬ್ಯಾಳಿ ಒಣಗಿ ಮಾಡ್ಬೇಕು ಮಾಡೀನಿ.